ಹೌದ್ರಪ್ಪ ಹೌದು ಇಲ್ಲ ಹೊಳ ಒಂದು ಒಳಗೆ ಸೇರಿದ ಹೊರಗೆ ಬರಿಲ್ಲ ಅರಕ್ಯಾರಿ ಅರಮನಿ ಗುರುಮನಿ ಮಾಯ ಶಿವಸ್ಥಾನ ಗದ್ದಿಗೆ ಹೌದು ಯಾವತ್ತಿರ ಕಾಲಿ ಗುರು ಗುರುವಂತ ಹೌದ್ರಪ್ಪ ಗುರುಗೌರಿ ಸೋಮನಿಂಗ ౌలస గురు మనిషి మరక లో మగ్యప్పుడు హియ్య మాదణ గురగౌరి సోమనింగ్ పరమాత్మ అమౌషి భక్తిగా ఆగి మాయ మకరక బందూల పీఠ ముమ్మేట అమౌషి ఉల్దా హౌద్రీపామ్మె గుడ్ అంద్రోపా ఈ సద్య బంగార గుడ్డత నక సదే హ ಲಕ್ಷ ಲಕ್ಷ ದಿನಗಡ್ಲೆ ಬಂದ್ರೆ ಯಾವಾಗ ಮದಕೊಂಡು ಮಾರಾದ್ರೂ ಒಂದು ಗಡಿ ಗರೀಬ್ ಕುಟುಂಬದಾಗ ಹುಟ್ಟಿ ಅದು ಯಾವಾಗ ಹಾಡಿಕೆ ಮಾಡ್ಲಕತ್ರು ಹೌದು ಜಗತ್ತಿದಾಗ ಮೂಲಿ ಮೂಲಿ ಅಮೋಘದೇ ಹೌದು ನಾಲ್ಕು ಮಂದಿ ಹೊಟ್ಟೆಲಿ ಇಪ್ಪತ್ತೊಂದು ಮಂದಿ ಗೊತ್ತಿತ್ತು ಅದು ಅವಾಗ ನಾವು ಅಟ್ಟೆ ಒಗಳೇವ ಮೊದಲು ಹೌದು ಹೌದು ರೀಪ್ಪ ನೂರ ಒಂದು ಮಂದಿ ಧರ್ಮರು ಹೌದು ಇವೆಲ್ಲರಿಗೆ ಪ್ರತ್ಯೇಕಾದ ಜಾಗ ಗೊತ್ತಾವೆ ಎಲ್ಲರಿಗ ಹೌದು ಹೌದ್ರಪ್ಪ ಸಾವಿರದ ಎರಡು ಮಂದಿ ಯಾರು ಕೇಳಿದ್ರೆ ಉರಿ ಬರ್ತೀವಿ ಹೌದು ಹೌದು ಈಗ ನಿನ್ನೆ ಮಲ್ಕಾರ್ಸಿದ್ವು ಹಾದ ಎಲ್ಲಿ ಸೈದಾಪುರ್ ಹೌದು ರೀ ಏಯ್ ಗಪ್ಕೊಂಡ್ರೆ ಭಯಗಳು ಏತ್ ಏಯ್ ಗಪ್ಕೊಂಡು ರೋಚಿ ಎರಡು ಮೂರು ಎರಡು ಮೂರು ತಾಸ ಆಂ ಹಾಂ ಆ ದೇವ್ರು ಎಳಕ್ಕೆ ನುಡಿ ಬಂದು ಈ ದೇವ್ರುಗಳು ಗಾಡಿಗೆ ಹೋಗ್ತಾವೆ ಎಲ್ಲ ಹೌದು ಅಟೋ ದನ ಕಪ್ಪ ಕೊಡ್ರಿ ಸಿದ್ಧರ ಮರಮ ತಿಳಿಲಿ ರೊಕ್ಕ ಬೇಡದಾಟ ಕೊಟ್ಟಿರಿ ಹೌದು ಮಾಡಿದ್ರ ಏನು ಮಾಡ್ದ ಹೌದು ಬೀರಪ್ಪ ಏನು ಮಾಡ್ದ ಹೌದು ಅಮೋಘ ಸಿದ್ಧ ಏನು ಮಾಡ್ದ ಹೌದು ಮಲಕಾರ ಸಿದ್ಧ ಅವನ ಮೊಮ್ಮಕ್ಳು ಏನ್ ಮಾಡಿದ್ರು ಹೌದ್ರಪ್ಪ ಇದು ಮಂದಿಗೆ ಕೇಳೋ ಸಲುವಾಗಿ ಹೌದು ಸಿದ್ಧರ ನಾಮ ಕಿವಿಗೆ ಬೀಳಿ ಹೌದು ಮಾನವ ಜಲಮ ಸಫಲ ಆಲ ತೇಳಿ ಸಿದ್ಧೊಟ್ಟಿಗೆ ಮಾಡಿಕೊಂಡು ಹಾಡಿ ನೋಪುರದಾಗ ಮದಗೊಂಡು ಮಾರದ್ರು ಜಗ ಎಲ್ಲ ಮಾಡಿದ್ರು ಹೌದ್ರಪ್ಪ ಈ ಸೈದಾಪುರ ಖಾದೇವ್ ನಿನ್ನಿ ಹೌದು ಮಲಕಾರ್ಸಿದ್ನು ಬೆಹೋರಿಗೆ ಬೆಳೆಸಿದ ಭೇಟಿ ಹೌದು ಖಂಡಾಪಟ್ಟಿ ಜನ ಕೂಡಿತ್ತು ವಿಚಾರ ಮಾಡಿ ನೀವು ಸತ್ಯ ಹೇಳ್ತ ಶಿವಸ್ಥಾನ ಮುಂದಿತ್ತು ಹೌದ್ರಪ್ಪ ಐದು ಗಂಟೆತನ ತನ ಮಳಿ ಬಿಡಲ್ದು ಹೌದು ಐದು ಗಂಟೆತನ ತನ ಮಳಿ ಸತ್ರಾಂಧಾರ ಮಳಿ ದೇವ್ರ ಭಕ್ತರ ಮನೆಯಾಗ ಇದ್ದಲ್ಲಿ ಹೌದು ಹೊಬನೇ ರೋಗ ಕೊಟ್ಟು ಹೊತ್ಕೊಂಡು ತರಿಸಿದ ಮಲಕಾರ್ಸಿದ್ದವನ ಮನೆಯಾಗ ಮಾಪರ್ಸ ಚಂತನ ಊರಾಗ ಇಟ್ಟಿದ್ದ ಹೌದು ಐದು ಗಂಟೆತನ ತನ ಮಳಿ ಬಿಡಲ್ದು ಹೌದು ಬೇಣಿಸಿದ ಒತ್ತಾಟಿ ಕುತ್ತ ಮಲಕಾರ್ಸಿದ ಒತ್ತಾಟಿ ಕುತ್ತ ಹೌದು ಐದಾಯ್ತು ಇನ್ನು ಎದ್ದು ಕಂಬಳಿ ಹೊತ್ಕೊಂಡು ಹೋಗ್ತೇಂದ್ರ ನಿಂದ್ರಿಸಿ ಭೇಟಿ ಮಾಡಿ ಒಳಕ್ ಕುಂಡಿಸಿ ಬಣ್ಣ ಯಬಸ ದೇವ್ ದೇವರ ಹೌದ ಉಗಾ ದೇವ್ರ ಯಬಸಿ ಆ ಸೈದಾಪುರ ಊರ್ ಬಿಟ್ಟು ಅಂಬಳಿ ದೇವ್ರ ಬಾಟಿಗೆ ಮಳಿ ಬಂದಾಯ್ತು ಹೌದು ಹೌದ ಶಿವಸ್ಥಾನ ಮುತ್ ಸುದ್ರಿ ಕೂತಿದ್ನ ತೆಲೀ ಮೊದ್ಲೇ ತೋಯ್ಸಲ್ನಾಸುದ ಗಂಡ ಸುರಳಾಗಲ್ಲ ಹೌದ್ರಪ್ಪ ಆ ಗ್ಯಾಮ್ ಇದ್ರಿಗೆ ನಾ ಕೂತಿದ್ರು ಮನೆ ಮುಂದೆ ಐದು ಗಂಟೆ ಮಳೆ ಬಂದಾಯ್ತು ಮಹಾರಾಜರ ಎಂಟು ಗಂಟೆತನ ಒಂದು ನಾವು ಒಂದು ಬರಲಿಲ್ಲ ಮಳೆ ಬರ್ಲಿಲ್ಲ ಭಂಡಾರ ಹಾರಿಸಿ ನೋಡಿರ್ಬೇಕು ವಾಟ್ಸಪ್ ಮೇಲೆ ಭಂಡಾರ ಹಾರದು ಹೌದ್ರಪ್ಪ ಏಳು ಚೀಲ ಭಂಡಾರ ಹಾರತಿ ಏಳು ಚೀಲ ಯಾವ ಜನ ಬೆಡ್ಡಿ ಯಾಕೆ ಕೆಸರಾಗಿತ್ತು ಭಂಡಾರದಾಗ ಮಂದಿ ತುಳುದು ಡಾಂಬ್ರಿ ಆದಂಗ ಆಯ್ತು ಹೌದು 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 ಎಂಟು ಗಂಟೆ ಮಳಿ ಆಗಿಲ್ಲ ಭೇಟೆಗೆ ಹೋಗಿ ಕೂತ್ರು ಕುತ್ ಒಳಕ್ ಹನಿ ಚಾಲೋ ಆಯ್ತು ನಮ್ಮ ಊರಿಗೆ ನಾವು ಬಂದು ಇಂತ ದೇವ್ರವ ಹೌದು ಪರಮಾನಂದ ಅಮೋಘ ಸಿದ್ಧ ಹೌದು ಈ ಕಂಬಳಿ ಒಡೆಯಾರ ಯಾ ನಾವು ಇವು ಅಟ್ ಸೋಪ ದೇವ್ರ ಅಲ್ಲ ಹೌದು ಅದಕ್ಕೆ ತಿಳ್ಕೊಂಡ್ ನಡ್ದವನಿಗೆ ಅವ ಹೌದು ಹೌದು ತಿಳಿಲಾರ್ದವ್ರಿ ತಿಳಿಯಂಗಿಲ್ಲ ಹೌದ್ರಪ್ಪ ನಿನ್ನೆ ಅದ ವಿಷಯನೇ ಹದಿನ ಹದಿನ ಹದಿಮೂರನೇ ತಾರೀಕಿಗೆ ಹೌದು ಹೌದು ಅದಕ್ಕೆ ಅಂತ ವಿಷಯ ಧರ್ಮ ಕೇಳೋ ಸಲುವಾಗಿ ಸದ್ಭಕ್ತರು ಬಂದಿರಿ ಹೌದ್ರಪ್ಪ ಅಂದ ಅನಿಕೆಗೆ ಹಂಗೆ ಬೇರೆ ಬಂದವು ಹಂಗ ಬಂದಿರಪ್ಪ ಬರೇ ಹುಯ್ಯ ಬೇಕತ್ತಾರ ಹ ಬಾಯಿ ಹಗಿ ಹಾಡಿದ್ರು ನನ್ನ ಪಾತ್ರೆಗಿತ್ತಿ ಹೌದಏನ ಪಾತ್ರೆಗಿತ್ತಿ ನನ್ನ ಪಾತ್ರೆಗಿತ್ತಿ ನೀನ್ ಬಿಟ್ಟ ಹೆಂಗ ನಾಯಿ ಇರ್ಲಿ ಯಾರ ಬಿಟ್ಟು ನಿತ್ತಾರೆ ಯಾರು ನಿತ್ಯವ್ರ್ ನಿತ್ತೇ ಹತ್ತಾರ ಬಾರ ಹೋಗ್ಯಾರ ಯಾರ ಪಾತ್ರೆಗಿತ್ತಿದಾಗ ಹೋ ಕೆಂಪ್ರ ಸನಿ ಹಾತಿಲ್ಲ ಪಾತ್ರೆಗಿತ್ತಿ ಹ ಮತ್ತು ಯಾರಿಗೆ ಬೇಕವ್ರು ಹತ್ಯಾರ ರೀ ಯಾಕ್ರಿ ಯಾರಿಗೆ ಬೇಕದವ್ರು ಮಾಡ್ಯಾರ ಹಂಗೆ ಸಿಕ್ಕಿಲ್ಲ ರೀ ಅದಕ್ಕೆ ಅಂಥದ್ದು ಬೇಡುಗೆ ಗ್ಯಾಂಗ್ ತೋಡಿ ಅದು ಹೌದು ನಮ್ಮದು ವಯಸ್ಸು ಆಗ್ಯದ ಹೌದಾ ನಾಲ್ವತ್ತು ಅಂದರು ನಾ ಸಣ್ಣವನ ವಯಸ್ ಅನ್ಸಬೇಕ ನನ್ನ ಮ್ಯಾಳ ಬಹಳ ಏನು ಹಿಡಿದು ಹೌದು ಅದಕ್ಕೆ ಹಳಿ ಮ್ಯಾಳದ ಹೌದು ಈ ಪಾತ್ರಗಿತ್ತಿ ಒಳ ಜೋಡಿ ಕೂಡಿ ನಾನು ಪಾತ್ರಗಿತ್ತಿ ಅದಂದ್ರೆ ಉಮ್ದಿ ಮಾರ ಏನು ಹುಚ್ಚು ಆಗ್ಯದ ತನಿಸ್ಬೇಡ್ರಿ ತನಾತ ಹೌದು ಇಂದ ಮಾರ ಹೊಡಿ ಹಂದಿ ಮತ್ತು ನಮ್ಮ ಸಂಧಿ ಪಾರಿಬಾಳ ಹಾರಿಸಿದೆ ઓ એ હારસો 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 હા વાટ પારબળ હાર સતર ઓ પારગોળ આવન પારગોળ કીલ બેડો આ મુત્યાને કીલ હા આવન વયે સેટતા હા બિડબેડ સનતા નવ હા તળકુત ઉલ્લાડતા તળવા મુત્યા ઇલ્લે હિંગ મને આય જોડીયાંગ આય ગોડ આય આંગતા રતને અનક ಹೌದು ಅದಕ್ಕೆ ಸಾಮಾನ್ಯ ಮುತ್ತ್ಯ ಹೌದು ನಮ್ಮ ಮಾಸ್ತರ್ ಹನ ಆನಲ್ರೀಪ್ಪ ಬಹಳ ಪ್ರಶ್ನೆ ಉತ್ತರ ಗರ್ಜಿಲ್ಲ ಟೈಮ್ ಪಾಸ್ ಮಾಡು ಗರ್ಜಿಲ್ಲ ಹೌದು ಟೈಮ್ ಭಾಳ ಉಳಿದಿಲ್ಲ ಉಳಿದಿಲ್ಲ ಎರಡು ವಿಷಯ ಕೇಳ್ತಾನೆ ಆ ಎರಡು ವಿಷಯ ಕೇಳಿದು ಮುಂದಿನ ಸಂಧಿಗೆ ಬಾಯಿ ಹೇಳಬೇಕು ನೀ ಹ್ಞೂ ಮುಣಿ ಏನ್ ಕೇಳ್ತಿ ಮುಂದಿನ ಸಂದಿನ ನಾ ಹೇಳಿ ಹಾಡಬೇಕು ಅದು ಅರ್ಜು ಬಾರ್ ಬಾಳ ಇಲ್ಲ ಮ ಇಟ್ಟ ಮಾಲ್ಯ ಮನಿ ಸಾರ್ಸಂಗ ಆಗ್ಬಾರ್ದು ಅದು ಆ ಅರಸude ನನ್ನ ತಪ್ಪು ಮಾರಾಯ ನಿನ್ ತಪ್ಪು ಅಂತ ಹೇಳ ಬಿಡ್ರಿ ಹೌದು ಆ ಬಾಯಿ ತಪ್ಪದು ನಾ ಬಾಯಿಲಿ ಹೊಲಸು ಮಾತಾಡಂಗಿಲ್ಲ ಹೌದು ಅಜ್ಜ ಬಾತಿಂದ 6 ಗಂಟೆ ಹೌದು ನಾವು ಅಡ್ಡ ಮಕ್ಕಳಿ ಅಂದಿದ್ದವಕ ಹೌದ್ರಪ್ಪ ಪುರೈತಿ ಮಗಳೇ ಮ್ಯಾಳ 10 ವರ್ಷ ಆಡಿದ್ರು ಸುમિત್ರ ಎಲ್ಲಿ ಹೋಗ್ಲಿ ನಿಮಗಳ ಯಾಕ ಕತ್ತೆ ಅಂತಾರೆ ನನಗೆ ಅವರು ಹ್ಮ್ ಎಷ್ಟೋ ಮಂದ ಹೇಳ್ತಾಗದು ಹೌದು ಹೌದು ನನ್ನಂತ ಅಚ್ಚಟಾ ಹಿಂಗದ ಹೌದು ಒಮ್ಮ ಮಗಳ ಮಗಳಂದ್ರ ಮಗಳೇ ದಂಡಿ మాట్ జోి మేల్ అమా జోడి కడి సత్య బండీ హాడు మేళ మన నడు గద్రు అదే కల్మేశ్ మన్ ఇక్కడ ఏ హత్యంటి చోలో చో ಭಂಡಾರ ಮುಟ್ಟಿ ಹೊಳ್ಳಿ ಹಾಡ್ರಿ ನಿಮ್ಮಲ್ಲಿ ಯಾನ್ ಧರ್ಮ ಬಂದಿದ್ದು ಹೌದು ಮಂದೇ ಹೇಳ್ತಾವ್ ನಮ್ಮ ಅಪ್ಪ ಅಂತ ಭಂಡಾರ ನಮ್ಮ ಅಪ್ಪಂದ ಹಿಂತ ಭಂಡಾರ ಭಂಡಾರ ಮುಟ್ಟಿ ಹಾಡಿರುವ ಯಾವ ಭಂಡಾರ ಮುಟ್ಟಿ ಹಾಡ್ತಿರಿ ಅವರ ಪರಿಸ್ಥಿತಿ ಕೆಟ್ಟ ಹೋದ ತಲೆ ಟೇಜ್ ಮೇಲೆ ಹೇಳಿದ್ದು ಹೌದು ಹೌದು ಅದಕ್ಕೆ ಸತ್ಯ ಧರ್ಮರ ಭಂಡಾರ ಹಿಡಿದು ಸ್ವಾಮಿನಿಗೆ ಮಾರ ಎರಡು ಪ್ರಶ್ನೆ ಹೆಚ್ಚಿಗೆ ಮೇಲೆ ಮಾತಾಡ್ಬೇಡ ಹಾ ಎರಡು ಪದ್ಧತಿ ಎರಡು ಜನ ಕೇಳ್ತದ ಎರಡು ಕೇಳು ಹಾ

ಪಂಚಮುಖದ ಪರಮಾತ್ಮನ ಪಾದಕ ಕೂಡ ಅನಂತ ಕೋಟಿ ದೀರ್ಘ ದಂಡ ನಮಸ್ಕರಿಸಿ ಹೌದ್ರಪ್ಪ ಆತನ ಶಿಷ್ಯ ಅನಿಸಿಕೊಂಡಿರ್ತಕ್ಕಂತ ಯಾರಪ್ಪ ಯೋಗಿ ಅಮ್ಮ ಘೋಷ ಸಾಧು ಅಮ್ಮ ಘೋಷಿಸಿದ ಋಷಿ ಅಮ್ಮ ಘೋಷ ಮುನಿ ಅಮ್ಮ ಘೋಷನ ಪಾದಕ ಕೂಡ ಅನಂತ ಕೋಟಿ ದೀರ್ಘ ದಂಡ ಪರಿಣಾಮಗಳನ್ನು ಅರ್ಪಿಸುತ್ತ ಹೌದ ಹೌದು ಇಲ್ಲಿ ಕೂಡಿರತಕ್ಕಂತ ಗುರು ಹಿರಿಯರಿಗೆ ಹಾವು ಅಕ್ಕ ತಂಗಿಯರಿಗೆ ಹಾಗೂ ತಾಯಿ ತಂತ್ರಗಿ ಹಾಗೂ ಪುರಾಣ ಪಂಡಿತರಿಗೆ ಕೂಡ ಹೌದು ಅನಂತ ಅನಂತ ಕೋಟಿ ನಮಸ್ಕರಿಸಿ ಹೌದು ಎರಡು ವಿಷಯಗಳನ್ನ ಮಾತಾಡ್ಬೇಕಾಗ್ಯದ ಮಾತಾಡ್ರಪ್ಪ ಆದ ಕಾರಣ ದೈವಪ್ಪ ಅಂದ್ರೆ ಒಂದು ದೇವ್ರ ಇವು ಎರಡು ಮ್ಯಾಡ್ಗಳಪ್ಪ ಅಂದ್ರೆ ಮಕ್ಕಳಿದ್ದಂಗ್ ಹೌದು ಆದ್ರೆ ದೈವ ಕೂತು ಏನೋ ಒಂದ್ ಎರಡು ಪ್ರಶ್ನೆ ಜ್ಞಾನ ದೃಷ್ಟಿದಿಂದ ಜಗಳ ಮಾಡ್ರಿ ಅಂದ್ರೆ ನಾವು ಎರಡು ಪ್ರಶ್ನೆ ಇಡೋದು ಇಲ್ಲ ನೀವು ಹಾಡ್ಕೋತೇವ್ರಿ ಅಂದ್ರೆ ಹಾಡ್ಕೋತೇವ್ ವಿಷಯ ಹ್ಯಾಂಗ ಹೇಳ್ತಿರ ಹಂಗ ದೈದ್ಯಾಗ ವಿಷಯ್ರಿ ಅಲ್ಲ ಹಾ காரணிஹப்பா கேதிரி பூஜார பிரி சந்த சந்தேக ஆகியப்பா மாத்தாள் பைலா பிரதம பிரஸ்ப்பா அந்த கேதிரப்பா சதக்கே எல்லார்குலேவரு அதான் அதான் சிவன் மணி குலவரு யாரும் ಅಂದ ಏನ್ ಪರ್ಸ್ನರು ಎಲ್ಲಾರು ಕುಲದೇವರು ಅದಾನು ತಮ್ಮ ಅದ್ರಪ್ಪ ಶಿವನ ಮನಿ ಕುಲದೇವರು ಯಾರು ಎಷ್ಟು ಮಂದಿ ಇದ್ದಿದ್ರು ಮತ್ತದ್ರ ಹೆಣ್ಣು ಮಕ್ಕಳು ಎಷ್ಟು ಮಂದಿ ಅಂದೋ ಇದು ಒಂದೇ ಹೌದು ಹೌದು ಇಲ್ಲೊಂದು ಏನಪ್ಪಾ ಅಂತ ಕೇಳಿದ್ರೆ ಏನ್ರಿಪ್ಪ ಶಿವ ಪಾರ್ವತಿ ಅದಾರ ಆದ್ರೆ ಸ್ವತ ಪಾರ್ವತಿ ಗರ್ಭಧಾರಣ ಮಾಡಿ ಎಷ್ಟು ಮಕ್ಕಳು ಹಣದಾಳೋ ಗರ್ಭಧಾರಣ ಮಾಡಿ ಇರ್ಲಕ್ಕಬೇಕು ಮಕ್ಕಳಿಗೆ ಏಸು ಮಂದಿಗೆ ಹಣದಾಳ ಆರು ಶಾಸ್ತ್ರ ಹದಿನೆಂಟು ಪುರಾಣದಾಗ ಹಿಂಗ ಲೆಕ್ಕಿಬೇಕು ಯಾವಾಗ ವೇದ ವ್ಯಾಸ ರಚಿಸಿಟ್ಟಂತ ಗ್ರಂಥದಾಗ ಇರ್ಲಕ್ಕಬೇಕು ಹೌದಾ ಒಂದನೇ ಭಾಗ ಎರಡನೇ ಭಾಗ ಪುರಾಣ ಇಲ್ಲಿ ನಡೆಯಿಲ್ಲ ವೇದ ವ್ಯಾಸ ರಚಿಸಿಟ್ಟಂತ ಗ್ರಂಥ ಹ್ಯಾಂಗಪ್ಪ ಇಲ್ಲಿ ಕೇಳು ಪೈಲಾ ಪ್ರತಮಕ ಶಿವ ಪುರಾಣ ಶಿವ ರಚಿಸಿಟ್ಟಿದ್ರು ವಿಷ್ಣು ಪುರಾಣ ವಿಷ್ಣು ಆಗಮಿಸಿಟ್ಟಿದ್ರು ಬ್ರಹ್ಮಪುರಾಣ ಈಗ ಅಲಿಕಡೆ ರಚಿಸಿಟ್ಟಿದ್ರು ಅಲ್ಲಿ ಕಡೆ ಮಚ್ಚಗಂಧನ ಹಟ್ಟಿಲೆ ಹುಟ್ಟಿ ಬರ್ಸಾರ ಋಷಿಯ ಮಗನಾಗಿ ನಿಮಿಷ ಆರೇಳ್ ಇಪ್ಪತ್ತೊಂದು ಲಕ್ಷ ಶ್ಲೋಕ ತಕೊಂಡು ಬರ್ದಾನ ಅದ್ಯಾರು ವೇದ ವ್ಯಾಸ ಹದಿನೆಂಟು ಪುರಾಣ ಯಾವ ಶಿವ ಪುರಾಣ ವಿಷ್ಣು ಪುರಾಣ ಬ್ರಹ್ಮ ಪುರಾಣ ಮಾರ್ಕಳೆ ಪುರಾಣ ಅಗ್ನಿ ಪುರಾಣ ವಾಯು ಪುರಾಣ ಗರುಣ ಪುರಾಣ ಬ್ರಹ್ಮವೇ ಪುರಾಣ ಬ್ರಹ್ಮ ವರ್ತನ್ ಪುರಾಣ ಲಿಂಗ ಪುರಾಣ ಹಿಂಗ್ ಹದಿನೆಂಟು ಪುರಾಣ ಅದವ ಹೌದು ಆದ್ರ ಹದಿನೆಂಟು ಪುರಾಣದಾಗ ಸ್ವತಃ ಪಾರ್ವತ ದೇವಿ ಗರ್ಭಧಾರಣ ಮಾಡಿ ಅದ ಎಷ್ಟು ಮಕ್ಕಳು ಹಡದಾಳ ಅವು ಯಾವ ಪರ್ವತದಾಗ ಹಡದಿದಳು ಅವ್ರಿಗೆ ಎಲ್ಲಿ ಬಿಟ್ಟಾಳಿಗೆ ಮಕ್ಕಳು ಎಲ್ಲಿ ಅವ ಈ ಪ್ರಶ್ನೆದ ಉತ್ತರ ಹೌದು ಹೇಳ ಚಾನ್ಸ್ ಇಲ್ಲ ಅಂದೋ ಮುಂದ್ ಹೋಗ್ಬರ್ತಾವ ಇಲ್ಲ ಬರ್ತಾ ಅಂದ್ರೆ ಬರ್ತಾ ಸೇಬೇಕು ಬರ್ಲಿಲ್ಲ ಅಂದ್ರೆ ಇಲ್ಲ ಹೌದು ಸಾಕ್ ಸಾಕ್ ಇವ ನೇಗಲು ಭಾಳ ಗುಂಪು ಹಚ್ತಾನ ರೀ ಇವ ಹ್ಞೂ ಚಲೋ ಹಚ್ಚಿದ ಗುಂಪು ಅಂದ್ರೆ ಬೇರೆಯವ್ರಿಗೆ ಮುರಿಬೇಕು ನೆಗಾರ ಮುರಿಬೇಕು ಮಾಡಿ ಇಡ್ತಾನೆ ಒಟ್ಟು ಗೆಳೆಯ ಹೊಡಿದೆ ಇದು ಆರು ಗಂಟೆ ತನ ದುಡಿಬೇಕಾಗಿದೆ ಎತ್ಕೊಳ್ಳಿಲಿ ಆ ನಡುವೆ ನೇಗಲು ಮುಡಿತಾನೆ ಇವ ಹತ್ತದು ಅದಕ್ಕೆ ಹದಿನೆಂಟರಾಗೆ ಎರಡು ಕೇಳ್ಯಾರ ಹೌದು ಹಾಲು ಮತ್ತದೇ ಯೂಟ್ಯೂಬಿದವ್ರು ಎಲ್ಲಿ ಕಚ್ ಬಿಚ್ಚಿ ಬಿಡಬೇಡ್ರಿ ಹ್ಞೂ ಏನೋ ಎಲ್ಲ ಕಡೆ ದಂಗಲ್ ಎದಕ್ಕೆ ನಾನೇ ಹೌದು ಅದಕ್ಕೆ ಮಾಳಿಂಗರಾಯ್ ಹಾನ ಹೌದು ಹೌದ್ರಿಪ ಮಾಳಿಂಗ ರಾಯ್ ಇರೋಕ್ಕಿತ್ತ ಮೊದಲ ಆ ಜಾಗೆ ಯಾರಿತ್ತು ಹೌದು ಹೌದು ಆ ಜಾನಿಗೆ ಮಾಲಾಕ್ರಿ ಯಾರು ಹ ಆ ಜಾಗಿ ಹೆಸರು ಯಾನಿತ್ತು ಹೌದು ಮಾಳಿಂಗರಾಯ ಆ ಗುಡಿ ಕಟ್ಟಕ್ಕಿತ್ತ ಮೊದಲು ಹೌದು ಅಲ್ಲಿ ಯಶಸ್ ಮಂದಿ ವಾಸ ಮಾಡಿ ಬಾಬರು ಅಲ್ಲಿ ಯಾನಿದ್ರು ಆ ಊರ್ ಜಾಗ ಯಾರು ನೋ ಯಾರು ಮಾಲಕ್ಕ ರೀತ್ರು ಹೌದು ಅರೆ ಬನ್ನಿ ಗಿಡಕ್ಕೆ ಮುಂಡ ಸುದ್ದಿ ಮಾಳಿಗರಾಯ ಮುಂಡ ಸತ್ತದ ಬನ್ನಿ ಗಿಡಕ್ಕೆ ಮಾಲಿಗರಾಯ ಸಂಬಂಧ ಹಂಗೆ ಹಿಂಗೆ ಕೇಳಬೇಕು ಪ್ರಶ್ನೆ ಹಂಗೆ ಹಾ ನೀಜರ್ ಹಾಂ ನೀಜ ಇರ್ತಾವತ್ವ ಹಾಂ ಹಾಲು ಮತ್ತೊಂದು ಕೇಳಂದು ಕೇಳ್ತೇವೆ ಬೇಡದ್ರಿ ಬಿಟ್ಟು ಬಿಡ್ತೇವೆ ಹಾ ಹಾಂ ಮಾ ಎಟ್ಟೆ ಮೇಲೆ ಹೋಗಲಿ ಅಂದ್ರೆ

ನಮ್ಮ ಮ್ಯಾಲೆ ಯಾ ಮ್ಯಾಲೆ ಮೇಲೆ ಪ್ರೇಮಿತ್ತವರು ಹಾಡಿ ಕೇಳೋಕೆ ಬಂದರು ಅಂದ್ರೆ ನಮ್ಮವ್ರು ರೀ ಅವು ಹೌದು ಹೌದು ಅದಕ್ಕೆ ಸಮಾಧಾನ ಹೇಳ್ಯಪ್ಪ ನಾ ಹಾಲು ಮತ್ತು ಕೇಳಿದ ಬಂದ್ರೆ ಹೇಳಿ ಬಲೆ ಅದು ವಿಷಯ ಬೇಡೇ ಬೇಡ ಅಂದ್ರೆ ಬಿಟ್ಟು ಬಿಡ್ಲಾಕ ಬರ್ತದೆ ಅದು ಹೌದು ಹಾಂ ಅಷ್ಟ ನೀನು ಅನ್ಕಂಡು ಅವ್ರು ಒಂದು ಬಿ ಪಿ ಏರ್ಸ್ಕೊಂಡು ನೀನು ಶುರು ಮಾಡಿದೆಪ್ಪ ನನ್ನ ಬಿ ಪಿ ಇರ್ತಂದ್ರೆ ಭಾಳ ಅನ್ಕಡ ಆತ ದೇವ್ರು ಹೇಳ್ದಂಗೆ ಆಗ್ತದೆ ಎಲ್ಲ ನಮ್ಮವ್ರು ಅಂದ್ರೆ ಹೋಗವನ ಎಲ್ತನ ಇಲ್ಲಿತನ ಹಾಂ అదక బా మాత బాడ మంది చంద భాళద ఏ గప్పగలి కళ దగ్గలకి శుర్మా గిడు ఝాడ అంద బ ಅಟ್ಟೆ ಗಾದಲು ಮಾಡಂಗಿಲ್ಲ ಒಟ್ಟು ಜಾತ್ರೆ ಹಾಳು ಮಾಡಿ ಒಟ್ಟು ನಾಲ್ಕು ಗಂಟೆ ತನ ಮುಂದೊಂದು ಪಾಳಿ ಬಂದ್ರೆ ಇಲ್ಲಿ ಕರೆ ಜಾತ್ರೆ ಎಲ್ಲಾರದು ಹೌದು ಹೌದು ಅಟ್ರಾ ಪಗಡಿ ಜಾತ್ರೆ ಜಾತ್ರೆ ಇದು ಹೌದು ಎಲ್ಲಾರು ಬಂದು ಚಂದ ಜಾತ್ರೆ ಮಾಡಿದ್ರೆ ಜಾತ್ರೆ ಹೌದು ಮಹಿಂತ ಜಾತ್ರೆ ಒಳಗೆ ಯಾರ್ಯಾರು ಬಂದು ಕೆಡಸದ್ರಿ ಹೌದು ವರ್ಸ್ತನ ನಿಮ್ ಮನೆಯ ಸಂಸಾರ ಇಲ್ಲ ಇದು ನಡಬ ಮಾಳಿಂಗರಾಯು ಅಟ್ಟೆ ಅಮೋಘ ಶುದ್ಧನು ಅಟ್ಟಿ ಹೌದ್ರಪ್ಪ ಯಾರ ಮಾನಸ್ತಾರ ಹಂಗ ಅವ್ರಪ್ಪ ಅವ್ರಿಗೆ ದೊಡ್ಡ ಹೌದು ಯಾರ ಅಮೋಘ ಶುದ್ಧ ಮಾನಸ್ತೀರಿ ಅವ್ ಮಾಪು ನಿಮಗ ದೊಡ್ಡವ ಭಕ್ತಿ ಒಳಗೆ ಭೇದ ಹೌದು ಪರಮಾತ್ಮ ಒಂದು ಅವನಿಗೆ ಕೊಟ್ಟಾನ ಹೌದು ಇವ ಏಟು ದೊಡ್ಡದಾನ ಮಗುಸುತ್ತ ಹೌದು ಇವೊಂದು ಇವನಿಗೆ ಹೌದು ಯಾರು ದೊಡ್ಡದ ಪಗಾರ ಕೊಟ್ಟ ಪರಮಾತ್ಮ ಕಳಿಸ್ಯಾನ ಹೌದು ಹೌದು ಅದಕ್ಕೆ ದೇವರೊಳಗ ಭೇದ ಮಾಡಿ ಪ್ರಶ್ನೆ ಕೇಳುದಂದ್ರೆ ಏನು ವಿಷಯ ಹಂಡ್ಲಿ ಹೌದು ಹಾಲ್ ಮತ್ತ ವಿಷಯ ಮೂಲ ಎಲ್ಲರಿಗೂ ತಿಳಿಲಿ ಅಂತ ಹೇಳಿ ಕೇಳ್ತಿರ್ತಾನ ಹೌದು ಅದಕ್ಕೆ ಶೆಟ್ಟಿಗೆ ಬಂದ ಬಳಿ ಕೇಳೋ ಗರ್ಜ್ ಇರಲಿಲ್ಲ